ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಧನ್ಯ. today raichur ಟಿವಿಗೆ ಸ್ವಾಗತ. ದಿನಾಂಕ ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಈ ಮೊದಲೇ ನಿಗದಿ ಮಾಡಿದಂತೆ sindhanur ತಾಲೂಕಿನ ಬಂಗಾರಿ ಕ್ಯಾಂಪಿನಲ್ಲಿರುವ ಸಿದ್ಧಾಶ್ರಮದಲ್ಲಿ ನಡೆದಾಡುವ ದೇವರು, ಶರಣರಲ್ಲಿಯೇ ನಿಜ sharanaru, ದೀನ ದಲಿತರ ಚಿಂತಕರು, ಬಡವರ ಬಾಳಿನ ಬೆಳಕು ಆದಂತಹ ಶ್ರೀ ಶ್ರೀ ಸಿದ್ದರಾಮೇಶ್ವರ ಶರಣರ ಅಮೃತ ಹಸ್ತದಿಂದ ಎಚ್ ಮರಿಯಪ್ಪ ವಕೀಲರು sindhanur ಅವರ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಎರಡ್ ಸಾವಿರದ ಇಪ್ಪತ್ತಾರರ ಚುನಾವಣಾ ಪ್ರಚಾರದ ಕಾರ್ಡನ್ನು ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮುಸ್ಲಿಂ ಧರ್ಮಗುರುಗಳಾದ ಜಿಲಾನಿ ಕಾಜಿ ಮಸ್ಕಿ ಹಾಗೂ ವೀರಭದ್ರಪ್ಪ ವಕೀಲರು ಮತ್ತು ಅಧ್ಯಕ್ಷರು ಮಸ್ಕಿ ವಕೀಲರ ಸಂಘ, ಶರಣಪ್ಪ ರಾಜೂರು ವಕೀಲರು ಕೊಪ್ಪಳ್, ನಾಗರಾಜ್ ವಕೀಲರು ಮಲ್ಕಾಪುರ sindhanur, ಹೀಗೆ ಹಲವಾರು ವಕೀಲರ ಸಂಘದಿಂದ ಆಗಮಿಸಿದಂತ ವಕೀಲ ಪದಾಧಿಕಾರಿಗಳು ಹಾಗೂ ವಕೀಲರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಶ್ರೀ ಸಿದ್ದರಾಮೇಶ್ವರ sharanaru ಮಾತನಾಡಿ, ರಾಯಚೂರು ಜಿಲ್ಲೆಯ sindhanur ವಕೀಲರ ಸಂಘದಿಂದ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಎರಡ್ ಸಾವಿರ ಇಪ್ಪತ್ತಾರರ ಸ್ಪರ್ಧೆ ಮಾಡುತ್ತಿರುವ h mariyappa hedagibal ವಕೀಲರು sindhanur ಸುಮಾರು ವರ್ಷಗಳಿಂದ ವಕೀಲ ವೃತ್ತಿಯ ಜೊತೆಗೆ ಸಾಮಾಜಿಕ, ಜನಪರ, ಜೀವಪರ ಕೆಲಸಗಳನ್ನು ಮಾಡುತ್ತಾ ನೊಂದು ಬೆಂದ ಜನರಿಗೆ ಸಾಮಾಜಿಕ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಿರಂತರ ಶ್ರಮಿಸುತ್ತಿರುವರು. ವಕೀಲರ ಕಲ್ಯಾಣಕ್ಕಾಗಿ ಇದೇ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಸದಸ್ಯ ಸ್ಥಾನಕ್ಕೆ ಸ್ಪರ್ಧೆ ಮಾಡುತ್ತಿದ್ದಾರೆ. ಎಚ್ ಮರಿಯಪ್ಪ ಅವರು ಇಲ್ಲಿಯವರೆಗೆ ಯಾವುದೇ ಅಧಿಕಾರ ಅಂತಸ್ತಿಗೆ ಆಸೆ ಪಟ್ಟವರಲ್ಲ. ಸಾಮಾನ್ಯರಾಗಿದ್ದು ಸಮಾಜದಲ್ಲಿ ಸಮಾನತೆ, ಸಹೋದರತೆ, ಶಾಂತಿ, ಪ್ರೀತಿಗಾಗಿ ತಮ್ಮ ನಡೆ ಮಾನವೀಯತೆಯ ಕಡೆ ಎನ್ನುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿ ಈ ಭಾಗದ ಎಲ್ಲಾ ವರ್ಗದ ಜನರಿಗೆ ಚಿರಪರಿಚಿತರಾಗಿದ್ದಾರೆ. ಅವರು ಸದರಿ ಚುನಾವಣೆಯಲ್ಲಿ ಚುನಾಯಿತರಾಗಿ ಸದಸ್ಯರಾಗಲಿ ಎನ್ನುವ ಹಂಬಲ ನಮ್ಮದಾಗಿದೆ ಎಂದು ಶ್ರೀ ಶ್ರೀ ಸಿದ್ದರಾಮೇಶ್ವರ sharanaru ಶುಭ ಹಾರೈಸಿದರು.
ಇಂದು ಈ ಸುಂದರ ಸಂಜೆಯಲ್ಲಿ ಶ್ರೀ ಎಚ್ ಮರಿಯಪ್ಪ ವಕೀಲರು sindhanur, ಅಧ್ಯಕ್ಷರು ಎಚ್ ಮರಿಯಪ್ಪ ವಕೀಲರು ಹೆಡಗಿಬಾಳ್ ಚಾರಿಟಬಲ್ ಟ್ರಸ್ಟ್ sindhanur ಇವರ ಕರ್ನಾಟಕ ವಕೀಲರ ಪರಿಷತ್ ಚುನಾವಣೆಯ ಅಂಗವಾಗಿ ಈ ಒಂದು ಪ್ರಣಾಳಿಕೆ ಬಿಡ ಬಿಡುಗಡೆ ಸಮಾರಂಭದ ಇಲ್ಲಿ ನಾವು ಏನು ಹೇಳಬೇಕಾಗಿದೆ ಅಂತಂದ್ರೆ, ಈಗೆಲ್ಲ ಹೇಳಿದ್ದಾರೆ ಎಲ್ಲರೂ. ನಮ್ಮ ದೇಶದಲ್ಲಿ ಯಾರ್ಯಾರ ಜಾತಿ ಬೇರೆ ಇರಬಹುದು, ಯಾವ್ಯಾವ ಮತಗಳು ಬೇರೆ ಇರಬಹುದು, ಯಾವ್ಯಾವ ಪಂಥಗಳು ಬೇರೆ ಇರಬಹುದು, ಅವರವರ ಗ್ರಂಥಗಳು ಬೇರೆ ಇರಬಹುದು. ಆದರೆ ಈ ಶರೀರದ ಅಂತರಂಗದಲ್ಲಿ ಇರತಕ್ಕಂಥ ಮಹಂತ ಮಾತ್ರ ಒಬ್ಬನೇ ಅನ್ನತಕ್ಕಂಥದ್ದನ್ನು ತಿಳ್ಕೊಂಡ್ರೆ ಸಾಕು, ನಮ್ಮ ಭಾರತ ದೇಶಕ್ಕೆ ಯಾವುದೇ ಚ್ಯುತಿ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ ಮರಿಯಪ್ಪ ವಕೀಲರ ಬಗ್ಗೆ ನಾನು ಹೇಳಬೇಕು ಅಂತಂದ್ರೆ, ಅವ್ರೇನು ಹೊಸಬರಲ್ಲ ನಮಗೆ. ಅವರು ವಕೀಲರ ವೃತ್ತಿಯನ್ನು ಪ್ರಾರಂಭಿಸಿ, ಈ ವಕೀಲ ವೃತ್ತಿ ನನ್ನ ಸ್ವಾರ್ಥಕ್ಕಾಯ್ತು, ಪರಾರ್ಥಕ್ಕಾಗಿ ನಾನು ಏನ್ ಮಾಡಬೇಕು ಅಂತಕ್ಕಂಥದ್ದು ಅವ್ರ ತಲೆಯಲ್ಲಿ ಬಂದಾಗ ಈ ಚಾರಿಟಬಲ್ ಟ್ರಸ್ಟ್ ಅಂತಕ್ಕಂಥದ್ದನ್ನು ಹುಟ್ಟು ಹಾಕಿ ಆ ಒಂದು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಲವಾರು ಬಡ ವಿದ್ಯಾರ್ಥಿಗಳ, ಬಡ ಜನರ ನಾಡಿ ಮಿಡಿತವನ್ನ ಅವರು ಕಂಡು ಹಿಡಿದಿದ್ದಾರೆ. ಆಮೇಲೆ ಅವರೆಲ್ಲರಿಗೂ ಸಹಾಯ ಮಾಡಿದ್ದಾರೆ, ಸಹಕಾರ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಸಲ ಕರ್ನಾಟಕ ನ್ಯಾಯವಾದಿಗಳ ಪರಿಷತ್ ಚುನಾವಣೆಗೆ ನಿಲ್ಲಬೇಕು ಅಂತಕ್ಕಂಥ ಆಸೆ ಹುಟ್ಟಿದೆ. ಇದೇ ಒಳ್ಳೇದಿದು, ಯಾಕಂದ್ರೆ ಇದೇನು ಸ್ವಾರ್ಥ ಅಲ್ಲ, ಪರಾರ್ಥ. ನೀವೆಲ್ಲರೂ ವಕೀಲರೆಲ್ಲರೂ ಕೂಡಿಕೊಂಡು ಒನ್ ಸೈಡ್ ಆಗಿ ಮಾಡಿದ ಅಂತಂದ್ರೆ ಖಂಡಿತವಾಗಿಯೂ ನಮ್ಮ ಮರಿಯಪ್ಪ ವಕೀಲರು ಜಯಶಾಲಿಗಳು ಖಂಡಿತವಾಗಿಯೂ ಆಗ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕೆಂದ್ರೆ ಒಂದು ಸಣ್ಣ ಇದು ನೆನಪು ಬರುತ್ತೆ. ಒಂದು ಸಮುದ್ರದಲ್ಲಿ ಮೀನುಗಳು ಆಡಿಕೊಂತ ಆಡಿಕೊಂತ ಬಂದು ಬಂದು ಮ್ಯಾಕ್ ಎತ್ತು ಮ್ಯಾಕ ದಂಡಿಗೆ ಬಂದು ದಂಡಿಗೆ ಬಂದು ನೋಡಿದು ಮನುಷ್ಯ ಮನುಷ್ಯ ನೀರಿನಾಗ ಇರೋದಲ್ಲ, ಮ್ಯಾಲೆ ಇರ್ತಾನೆ ಭೂಮಿ ಮೇಲೆ. ಆಗ ಒಂದು ತಾಯಿ ಮೀನು ಹೇಳ್ತೇನೆ, ಕೇಳ್ತೇನೆ ತಾಯಿನ, why are living in the water, why they are living in the earth ಅಂತ ಕೇಳ್ತೀನಿ. ಯಾವುದು ತಾಯಿ ಮೀನು ಕೇಳ್ತೇನೆ. ಆಗ ಆ ತಾಯಿ ಮೀನು ಉತ್ತರ ಕೊಡ್ತೀನಿ ಆ ಮೀನಿಗೆ, we are a fish, so we living in water, they are selfish, so they are in living in the earth ಅಂತ ಹೇಳ್ತಂತೆ. ಅಂದ್ರೆ ಇಲ್ಲಿ ಮನುಷ್ಯ ಅನ್ನತಕ್ಕಂಥವನು ಸ್ವಾರ್ಥಿ, ಆದ್ರೆ ಇಲ್ಲಿ ನಿಸ್ವಾರ್ಥ ಸೇವೆಯಿಂದ ಮಾಡತಕ್ಕಂಥ ನಮ್ಮ ಮರಿಯಪ್ಪ ವಕೀಲರೇ ನಿಂತಿದ್ದಾರೆ. ನಿಜವಾಗಲೂ ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೇನೆ, ಅವನಲ್ಲಿ ಸ್ವಾರ್ಥನೇ ಇಲ್ಲ ಅಂತಕ್ಕಂಥ ಮಾತನ್ನು ತಿಳಿಸಿ ಆ ಒಂದು ಇವ್ರೇನ್ ನಿಂತಿದ್ದಾರೆ ಈ ಒಂದು ಚುನಾವಣೆಗೆ, ಆ ಶಾಂಭವಿ ಖಂಡಿತವಾಗಿಯೂ ಗೆಲುವಂತಂದು ಕೊಟ್ಟೇ ಕೊಡ್ತಾಳೆ ಅಂತಕ್ಕಂಥ ಒಂದು ಆತ್ಮವಿಶ್ವಾಸದಿಂದ ನಾವು ಅವರಿಗೆ ಆಶೀರ್ವದಿಸ್ತಾ ಇದ್ದೇವೆ. ಅವರು ಆ ಒಂದು ಕ್ಷೇತ್ರದಲ್ಲಿ ಇನ್ನೂ ಉತ್ತುಂಗ ಶಿಖರಕ್ಕೆ ಏರ್ಲಿ ಅಂತಕ್ಕಂಥ ಒಂದು ಮಾತನ್ನು ತಿಳಿಸಿ.
ಈ ಮರಿಯಪ್ಪಣ್ಣಿಗೆ ಯಾಕೆ ಗೆಲ್ಲಿಸ್ಬೇಕು ಅಂತ ನಾನು ಹೇಳ್ತೀನಿ ನಿಮಗೆ. ಮರಿಯಪ್ಪ ಅವರು ನನಗೆ ಪರಿಚಯ ಇದ್ದಿಲ್ಲ, ನಾನು ಅಡ್ವೊಕೇಟ್ ಬರ ಬಂದಮೇಲೆ ಪರಿಚಯ, ಬಟ್ ನನಗೆ ಅವ್ರ ಪರಿಚಯ ಈ ಟ್ರಸ್ಟ್ ಇದ್ದಿಲ್ಲ, ಏನಿದ್ದಿಲ್ಲ. ಅದು ಅವರು ಹೆಂಗಿದೆ ಅಂದರೆ ಸ್ಟ್ರಾಂಗ್ ಆ್ಯಂಡ್ ರೆಬಲ್ ಅಡ್ವೊಕೇಟ್ ಇದ್ದರು. ಟೂ ತೌಸಂಡ್ ನಾನು ಇದು ಮ್ಯಾಟ್ರ್ ಯಾವಾಗಂದರೆ two thousand six or seven maybe ನಮ್ಮ ಫಾದರಿಗೆ ಪರಿಚಯ. ನಮ್ಮ ಫಾದರು ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆಗಿ ಈ sindhanur ರೋಲ್ ಸ್ಟೇಷನಾಗ ವರ್ಕ್ ಮಾಡ್ತಿದ್ರು. ನಮ್ಮ ಮನೆ ಅಂತಿದ್ರು ಬಂದು, ಹಿಂಗೆ ಮರಿಯಪ್ಪ ಅಂತ ವಕೀಲರು ಬರ್ತಾರ, ಭಾರಿ ಆ್ಯಕ್ಟಿವ್ ಮನುಷ್ಯ, ಭಾರಿ ಡೇರಿಂಗ್ ಮನುಷ್ಯ, ಹಂಗೆ ಹಿಂಗೆ ಅಂತ ಅಂತಿದ್ರು. ಆಯ್ತು, ನಾನು ಅಡ್ವೊಕೇಟ್ ಆದಮೇಲೆ ಇದು ಮರಿಯಪ್ಪ ಭೇಟಿಯಾಗಿರ ನಾನು ಕೇಳಿದೆ. ಇಲ್ಲಪ್ಪ ನಾನು ಭೇಟಿಯಾಗಿಲ್ಲ, ಒಂದು ಸ್ವಲ್ಪ ಭೇಟಿಯಾಗಿ ಹೋಗು ಅಂತ. ಆಯ್ತಪ್ಪ, ನಾನು ಇನ್ನೂ ಸ್ಟಾರ್ಟಿಂಗ್ ಅಲ್ಲ ಹೋಗಿನಿ ಅಂತ. ಇದು matter two thousand eleven matter ಹೇಳೋದು ನಾನು. ಅವರು ಯಾಕೆ ರೆಬಲ್ ಅಂದರೆ ಯಾರ್ಯಾರ ದೌರ್ಜನ್ಯ ಆಗ್ತಾರೆ, ಯಾರ್ಯಾರ ಅನ್ಯಾಯ ಆದರೆ ಮೆಟ್ಟಿ ನಿಲ್ತಿದ್ರು ಮನುಷ್ಯರು, ಬಿಡ್ತಿದ್ದಿಲ್ಲ ಅವರು. ಏನೇನಾಗಲಿ ಅವರಿಂದ ಅವ್ರಿಂದ ಬೆನ್ನಿಂದ ನಿಂದ್ರು ಮನುಷ್ಯರು ಅವರು, ಅಂತ ಮನುಷ್ಯರು. ನನ್ನ ಟೂ ತೌಸಂಡ್ ಲೆವೆನ್ ತರ್ಟೀನ್ಗೆ ನಮ್ಮ ಫಾದರ್ ವಾಲಂಟಿಯರ್ ಕೊಟ್ಟರು, ಇಲ್ಲಪ್ಪ ನಾವು ರಾಯಚೂರು ಹೋಗೋಣ, ಅಲ್ಲೇ ಸೆಷನ್ ಪ್ರಾಕ್ಟೀಸ್ ಮಾಡೋಣ ಅಂತಂದ್ರೆ, ಈಗ ನಾವು ನಮ್ಮ ತಂದೆ ಮಾತು ಮೀರಲ್ಲ ನಾವು ಯಾವತ್ತು. ಆಯ್ತು ಬಿಡಪ್ಪ, ಎಲ್ಲಾರು ಮಾಡ್ಬೇಕಲ್ಲ ಹೋಗೋಣ ಅಂತಂದೆ. ಹಿಂಗೆ ಕುಂತ್ಕೊಂಡಿದ್ದೆ ನಾನು. ಇನ್ನು ಹೋಗಕ್ಕೆ ಇನ್ನೊಂದು ಟೆನ್ ಡೇಸ್ ಇತ್ತು. ಏನಪ್ಪ ಮತ್ತೆ ಅಪ್ಪ ವಾಲಂಟಿಯರ್ ಕೊಟ್ಟರು ಅಂತಲ್ಲ, ಮತ್ತೆ ಹೆಂಗ ಅಂತ. ಇಲ್ಲ ಅಣ್ಣ ಮತ್ತೆ ಹಿಂಗೆ ಹೊಂಟಿ, ಏ ಯಾಕೆ ಹೋಗ್ತೀನಿ ನೀನು, ನಾ ಅದಿನಿಲ್ಲ, ನಾ ಇಲ್ಲ ನಾನು ನಿನ್ಗೆ ಇಲ್ಲಿ ಇಲ್ಲೇ ಪ್ರಾಕ್ಟೀಸ್ ಮಾಡಿ, ಇಲ್ಲೇ ಕಡಿಮೆ ಇದೆ ನಮ್ಮ ಸಿಂಧೂರಾಗ, ಹೋಗ್ಬೇಡ ನೀ ಇರು ನೀನು ಅಂತ. ಫಸ್ಟೇ ವ್ಯಕ್ತಿ ನಾವು ಇರ ಅಂದ್ರು. ಏ ಇಲ್ಲ ಅಣ್ಣ ನನಗೆ ಇಲ್ಲಿ ಯಾರಿಲ್ಲ. ಏ ನಾ ಅದಿನಲ್ಲಪ್ಪ, ರೂಮ್ ಮಾಡು, ನಾನೆಲ್ಲ ಇರ್ತ ನೋಡ್ಕೊಂತ ನಾನು ನಿಂದೆಲ್ಲ ವಾಲಂಟಿಯರ್ ಆಗಿ ಅಂದ್ರೆ ಅದು ಮಾತು ಯಾರಿಗೆ ಅಂತಾರೆ ಹೇಳ್ರಿ. ಈಗ ಅಷ್ಟು ರೆಬಲ್ ಮನುಷ್ಯ ಇವಾಗ. ಈಗ ಬರ್ತಾ ಬರ್ತಾ ನೋಡಿದ್ರೆ ಅಣ್ಣ ಫುಲ್ ಸಾಫ್ಟ್ ಹೂವಿನ ಥರ ಆಗ್ಬಿಟ್ರೆ ಈಗ ಫುಲ್ ಸಾಫ್ಟ್. ಈ ಹಣ ಅಂದ್ರೆ ಏ ಬಿಡಪ್ಪ ತಮ್ಮ, ಇಲ್ಲಿ ಬಿಡಪ್ಪ ಅಂತಾನೆ. ಅವಾಗ ಹೆಂಗಂದ್ರೆ ಯಾರು ಹೊಣಂಬ ಅಂತಿದ್ದ, ಈಗ ಹಂಗಿಲ್ಲ. ಈಗ ಹೂ ಹೂ ಹೆಂಗಿದೆ ಹಂಗಾಗಿ ನಾನು ಇವಾಗ ಈಗ ಅಂಥವ್ರಿಗೆ ಈಗ ನಮ್ಮ ಕೆ ಬಿ ಎಸ್ ಮೆಂಬರ್ ಆತಾರೆ ಸಾತ್ನವ್ರೆ ಬರ್ತಾರ, ಹೂವಿನಾರ ಹಾಕ್ತಾರ. ಯಾವ ಯಾವಾಗ ಕಾಣ್ತಾರೆ ಅಂದ್ರೆ ಯಾವನ ಆ ಕಡೆ ಬೆಂಗಳೂರ ಫಂಕ್ಷನ್ ಮಾಡ್ತಾರೆ, ಲೀಗಲ್ ಕಾರ್ಯಕ್ರಮ ಮಾಡ್ತಾರೆ, ಅವಾಗ ಅಷ್ಟೇ ಕಾಣ್ತಾರೆ ಅವ್ರು ಕೆ ಬಿ ಎಸ್ ಮೆಂಬರ್ಸ್. ಬೆಂಗಳೂರಲ್ಲಿ ಆತರ ನೈಂಟಿ ನೈನ್ ಪರ್ಸೆಂಟು ರೊಕ್ಕ ಚೆಲ್ತಾರ, ಆ ಥರ ಎಲ್ಲ ಅವರೇ ಆತಾರ. ನಮ್ಗೆ ಅವಕಾಶ ಕೊಡಲ್ಲ ಈ ಕಡೆದವರಿಗೆ, ನಮ್ಮ ಕಷ್ಟಗಳು ಅವ್ರಿಗೆ ಹೇಳ್ಕೊಳಕ್ಕೆ ಆಗಲ್ಲ. ಇಂಥ ಸಂದರ್ಭದಲ್ಲಿ ಈ ವ್ಯಕ್ತಿ ಇಂಥ ಈ ಅಧಿಕಾರ ಕೊಟ್ಟರೆ ನಮಗೆ ನಮ್ಗೆ ಎಷ್ಟು ಹೆಲ್ಪ್ ಮಾಡ್ಬೋದು ಅಂತ ನಂದು ಒಪಿನಿಯನ್.
ಧನ್ಯವಾದಗಳು. ಒಳ್ಳೆ ಮಾರ್ಮಿಕವಾಗಿ ನಮ್ಮ ಮೇಲೆ ಒಳ್ಳೆಯ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ ನನ್ನ ಸ್ನೇಹಿತರು, ನನ್ನ ಬ್ರದರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅವ್ರು ಹೇಳಿದರು ಈಗ ಮರಿಯಪ್ಪಣ್ಣವ್ರು ಹೂತಾರಾಗ್ಯಾರ ಅಂತೇಳಿ. ಈ ಹೂವಾಗ ಕಾರಣ ಇದೊಂದು ಸಿದ್ಧಾಶ್ರಮನೇ ಕಾರಣ ನನಗೆ. ನನಗೆ ಯಾವಾಗ ಸಿದ್ಧಾಶ್ರಮದ ಪರಿಚಯ ಆಯಿತು ಆವಾಗ ನನ್ನ ನಡೆ ನುಡಿ, ನನ್ನ ಆಚಾರ ವಿಚಾರಗಳೆಲ್ಲವೂ ಬದಲಾದವು. ಅದಕ್ಕೆಲ್ಲ ಈ ಒಂದು ಆಶ್ರಮನೇ ನನಗೆ ಕಾರಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮನುಷ್ಯನಿಗೆ ಗುರಿ ಇರಬೇಕು, ಇಂದು ಗುರು ಇರಬೇಕು. ಇವತ್ತು ಮರಿಯಪ್ಪನವ್ರದ್ದು ಏನು ಕೆ ಸಿ ಪಿ ಎಸ್ ಅವರು ಇವತ್ತು ಸದಸ್ಯ ಆಗ್ಬೇಕಂತ ಅವ್ರ ಗುರಿ ಐತೆ, ಇಂದು ಗುರುಗಳು ಅದಾರ. ಇವತ್ತು ಅವ್ರು ನೆರವೇರ್ತೈತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಗುರಿ ಮತ್ತು ಗುರು ಎರಡೂ ಒಂದಾಯ್ತಂದ್ರೆ ಅವ್ರ ಇಚ್ಛೆ ನಡೀತದ. ಅದಕ್ಕೆ ಅವರು ಇವತ್ತು ನೀವೆಲ್ಲರೂ ನೋಡಿದ್ದೀರಿ, ಸಾಮಾಜಿಕ ಅವರ ಕಳಕಳಿ, ಬಡವರಿಗೆ ಇವತ್ತು ಅರವಟ್ಟಿಗೆ ಬೇಸಿಗೆಯಲ್ಲಿ ಅರವಟ್ಟಿಗೆ ಮಾಡ್ತಕ್ಕಂಥದ್ದು, ಸರ್ವ ಸಲುವಾದ ಬಡ ಮಕ್ಕಳಿಗೆ ಪುಸ್ತಕಗಳನ್ನು, ಬ್ಯಾಗುಗಳನ್ನು ಮತ್ತು ಸೈಕಲ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು ತಮ್ಮ ಟ್ರಸ್ಟ್ ವತಿಯಿಂದ ನೋಡಿದ್ದೀರಿ. ಇದು ಎಲ್ಲರಿಗೂ ಬರದಲ್ರಿ. ಎಲ್ಲರಿಗೂ ಸುಮಾರು ರೊಕ್ಕ ದಂಡ ಕಟ್ಟ್ಯಾರ ಹೊರತಾಗಿ ದಾನ ಕೊಟ್ಟಿಲ್ಲ. ಎಲ್ಲರಿಗೂ ಬರಲ್ಲ ದಾನ ಕೊಡ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾರ, ಹಾಲು ಕುಡ್ದಷ್ಟು ಹಾಲು ಕಾಲು ಕುಡ್ದಷ್ಟು ಹಾಲು ಕುಡ್ದಿಲ್ಲ ಅಂತ. ಹಾಲು ಕುಡಿಯೋದು ಒಂದು ಆಟಗ, ಹಾಲು ಕುಡಿಯೋದು ಹತ್ತು ಆಟಗ. ಹಂಗ ಮನುಷ್ಯ ಕೆಟ್ಟದು ಭಾಳ ಯೋಚನೆ ಮಾಡ್ತಾನೆ, ಒಳ್ಳೇದು ಮಾಡಕ್ಕಾರ ಭಾಳ ಬೇಕು ಅಂತಾರೆ ಕೆಲವೇ ಕೆಲವೊಬ್ರು. ಅದರಲ್ಲಿ ಮರಿಯಪ್ಪನವ್ರು ಒಬ್ರು ಅಂದ್ರೂ ತಪ್ಪಾಗಲ್ಲ. ಸಮಾಜದಲ್ಲಿ ಅವ್ರು ಎಲ್ಲಾನು ಗುರುಸ್ಕೋತಾರ. ಅವರು ತಮ್ಗೇನು ಬೇಕಾ ರೊಕ್ಕ ಬೇಕಂದ್ರೆ ಅದ ಈಗ ಮಾಡೋದು, ಅವ್ರಿಗೆ ಸೇವೆ ಮಾಡ್ತಕ್ಕಂಥ ರೊಕ್ಕ ಉಳಿಸ್ಕೊಂಡ್ರೆ ಮಲ್ಟಿಪ್ಲೈ ಆಗ್ತೈತೆ, ಅದು ಅವ್ರಿಗೆ ಅವಶ್ಯಕತೆ ಇರಲ್ಲ. ಈಗ ಅವ್ರಿಗೆ ಏನ್ ಬೇಕು, ಸಮಾಜದಲ್ಲಿ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ನಾನು ಒಬ್ಬ ಈ ಪ್ರತಿನಿಧಿಯಾಗಿ ಈ ರಾಯಚೂರು ಜಿಲ್ಲೆಯ ಭಾಗದಲ್ಲಿ ನಾನೊಬ್ಬ ಕರ್ನಾಟಕದ ವಕೀಲರ ಸಂಘದ ಪರಿಷತ್ ಆದ್ರೆ ನಾನು ಈ ಕುಂದುಕೊರತೆಗಳನ್ನು ನಾನು ದನಿ ಎತ್ತಬಹುದು ಒಂದು ಆಶಯಕ್ಕೆ ಬಂದ್ರಲ್ಲ, ಆಶಯಕ್ಕೆ ನಾವು ಯಾವತ್ತಿಗೂ ಬೆಂಬಲಾಗಿ ನಿಲ್ಲಬೇಕಾಗ್ತದೆ. ಅದು ನಮ್ಮ ಧರ್ಮ. ಯಾಕಂದ್ರೆ ನಮ್ಗೆ ಹತ್ತಿರದಾರ ನಾವು ಕರೆದ್ರು ಕುಯ್ದು ಕೇಳಿದಾರ ನಾವು ಮಾತಾಡ್ಬೇಕು. ಎಲ್ಲೇ ಇದ್ದಾರ ಎಷ್ಟೋ ದಿನಕ್ಕೆ ಮಾತಾಡೋದಕ್ಕಿಂತ ನಮ್ಮ ಹತ್ತಿರದಾರ ಇರೋದು ಅದು ಗೆಲುವು ಸೋಲು ಸೆಕೆಂಡ್ರಿ, ಪ್ರಯತ್ನ ಮೊದಲಿರ್ಬೇಕು. ಯಾವತ್ತಿಗೆ ಎಲ್ಲರೂ ಒಂದೇ ಸಲ ಎಂತೆಂತರ ಗೆಲ್ಲೋದು, ಅದು ಸೋತಿದಾರ ಸೋತಿದಾರ. ಬಟ್ ನಾವು ಆಕಾಂಕ್ಷಿಗಳಾಗಿ ಬಂದಾಗ ಆತಗ ಮುಂದೆ ನಾವು ಅನ್ಬೋದಲ್ಲ, ನಾವು ಅವತ್ತು ಅವ್ರಂತ ನಾವು ಮಾಡಿಲ್ಲ, ನಾವು ಸಪ್ಪರ್ ಆಗ್ಬಾರ್ದು ಅಂತ ಈ ಸಿಕ್ಕ ಅವಕಾಶ ನಾವು ಸದುಪಯೋಗ ಪಡ್ಕೋಬೇಕಂತ ನಾವೆಲ್ಲ ವಕೀಲರು ಅದನ್ನ ಆಲೋಚನೆ ಮಾಡ್ಬೇಕು. ನಾವು ಮಾಡೋದ್ರ ಜೊತೆಗೆ ನಮ್ಮ ಕಲೀಗ್, ನಮ್ಗೆ ಎಲ್ಲೆಲ್ಲಿ ನಮ್ಮ ಪರಿಚಯ ಇದ್ದಾರ, ಬೇರೆ ಬಾರ್ಗಳಿಂದ, ಗದಗ್ಲಿಂದ, ರಾಯಚೂರ್ಲಿಂದ, ಬಳ್ಳಾರಿಲಿಂದ ನಮ್ಗೆ ಯಾರ್ಯಾರು ಅದಾರ ಅವ್ರನ್ನೆಲ್ಲರನ್ನೂ ಅವ್ರಿಗೆ ಸಪೋರ್ಟ್ ಮಾಡಿಸ್ಬೇಕು. ಅಂದಾಗ ಮಾತ್ರ ನಾವು ಮಾಡಿದ್ದು ನಾವು ಮಾಡಿಸಿದ್ದು ಎರಡು ಅವರಿಗೆ ಪ್ಲಸ್ ಪಾಯಿಂಟ್ ಆಯ್ತು ಅಂದ್ರೆ ಅವ್ರ ಮೇಲ್ ಬರಕ್ ಕಾರಣ ಆಗ್ತೈತಿ. ಅದಕ್ಕೆ ಈಗ ಆಶ್ರಮದಿಂದ ಅವ್ರು ಸ್ಟಾರ್ಟ್ ಮಾಡ್ಯಾರಲ್ಲ, ಅವ್ರು ಇವತ್ತಿದ್ದ ಗುರಿ ಅವ್ರಿಗೆ ಮುಟ್ಲಿ, ಅವ್ರಿಗೆ ಒಳ್ಳೆಯ ಒಂದು ಎಲ್ಲ ವಕೀಲರು ಸಹ ಅವರಿಗೆ ಸಪೋರ್ಟ್ ಮಾಡ್ತಕ್ಕಂಥ ವ್ಯವಸ್ಥೆ ಅವ್ರಿಗೆ ಆಗ್ತದೆ. ಮತ್ತು ನಾವು ಮಾಡ್ತೀವಂತ ಹೇಳ್ತಾ, ಮತ್ತು ಯಾರಾದ್ರೂ ಅವರಿದ್ದ ಒಂದು ಸೇವೆ ಮಾಡ್ತಕ್ಕಂಥ ಭಾವನೆ ಅವರಲ್ಲಿ ಬಂದೈತೆ ಅಂದ್ರೆ ಸೇವೆ ಮಾಡಿಸ್ತಕ್ಕ ಮಾಡಿಸ್ಕೊಳ್ತಕ್ಕಂಥ ಭಾಗ್ಯ ನಮಗೂ ಬೇಕು ಅಂತ ವಿಚಾರ ನಾವು ಅರ್ಥಕೊಂಡು ನನಗೆ ಅವ್ರು ಒಳ್ಳೇದಾಗಲಿ, ಆ ತಾತನ ಆಶೀರ್ವಾದ ಅವ್ರಿಗೆ ಸದಾ ಇರಲಿ, ನಮ್ಮ ಮೇಲೆ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ನನಗೆ ಎರಡು ಮಾತನ್ನ ಅವಕಾಶ ಕೊಟ್ಟರೆ ತಮ್ಮೆಲ್ಲರಿಗೂ ವಂಚಿಸಿ ನಾನು ಎರಡು ಮೂವತ್ತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಗೊತ್ತಿದ್ದ ಹಾಗೆ ಅವರ ಪರಿಚಯ ಎರಡು ಸಾವಿರದ ಹತ್ತೊಂಬತ್ತರಿಂದ ಅವರು ನನ್ನನ್ನು ಪರಿಚಯ ಮಾಡಿಕೊಂಡಿದ್ದಾರೆ. ಅವರು ಈ ಕಾಡಿನಲ್ಲಿ ಪ್ರಣಾಳಿಕೆಯನ್ನು ನಾನು ಓದಿದೆ, ಅವರು ಓದುತ್ತಾ ನಾ ಗಮನಿಸಿದೆ. ಅದರಲ್ಲಿರುವಂತಹ ಎಲ್ಲ ಕೆಲಸವನ್ನು ನಮ್ಮ ಮಸ್ಕಿ ಕ್ಷೇತ್ರದಲ್ಲಿ ಆಗಲಿ, sindhanur ಭಾಗದಲ್ಲಾಗಲಿ ಇವೆಲ್ಲ ಸಾಮಾಜಿಕ ಕಾರ್ಯಗಳನ್ನು ನಿಭಾಯಿಸಿಕೊಂತ ಪ್ರತಿಯೊಂದು ತಮ್ಮೆಲ್ಲರಿಗೆ ಗೊತ್ತಿದ್ದ ಹಾಗೆ ಮೊಟ್ಟ ಮೊದಲನೇ ಬಾರಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋವಿಡ್ ಮಹಾಮಾರಿ ರೋಗ ಇಡೀ ಭಾರತಾದ್ಯಂತ ಹರಡ್ತಾ ಇತ್ತು. ಅಂತಹ ಸಮಯದಲ್ಲಿ ಸರ್ಕಾರದಿಂದ ಎಲ್ಲ ಜನರು ಭಯಭೀತರಾಗಿ ಒಬ್ಬರಿಗೆ ಒಬ್ಬರು ಮುಟ್ಟುಕೊಳ್ಳದೆ ರೀತಿಯಲ್ಲಿ ಜನಗಳು ಓಡಾಡ್ತಾ ಇದ್ರು. ಒಬ್ಬರ ಸೀನು ಬೇರೊಬ್ಬರು ಕೇಳಬಾರದು, ಒಬ್ಬರ ಕೆಮ್ಮು ಬೇರೆಯೊಬ್ಬರು ತಗೋಬಾರದು ಎಂಬ ಪರಿಸ್ಥಿತಿ ಉಂಟಾಗಿತ್ತು. ಅಂತಹ ಸಮಯದಲ್ಲಿ ಮರಿಯಪ್ಪ ಹೆಡಗಿಬಾಳ ಅವರು ಅವರ ಟ್ರಸ್ಟ್ ವತಿಯಿಂದ ಇಡೀ ಮಸ್ಕಿ ಕ್ಷೇತ್ರಕ್ಕೆ ಮಾಸ್ಕ್ ಅನ್ನು ಹಂಚಿದರು. ಇದರಿಂದ ತುಂಬಾ ಉಪಯೋಗವಾಯಿತು ಜನರಿಗೆ. ಅದೇ ತರ ತಮ್ಮೆಲ್ಲರಿಗೆ ಗೊತ್ತಿದ್ದ ಹಾಗೆ ಅಂತಹ ಸಮಯದಲ್ಲಿ ಯಾರೂ ಕೂಡ ಮನೆ ಬಿಟ್ಟು ಹೊರಗೆ ಬರಬಾರದಂತಹ ಸ್ಥಿತಿಯ ಉಂಟಾಗಿತ್ತು. ಅಂತಹ ಸ್ಥಿತಿಯಲ್ಲಿ ಬಡ ಜನರು ಕೆಲಸ ಕಾರ್ಯ ಮಾಡದೆ ಉಪವಾಸ ಮನೆಯಲ್ಲಿ ಇರ್ತಾ ಇದ್ರು. ಅಂತಹ ಸಮಾಜದಲ್ಲೂ ಕೂಡ h mariyappa hedagibal ಟ್ರಸ್ಟ್ ವತಿಯಿಂದ ಆಹಾರದ ಕಿಟ್ಗಳನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ವಿತರಿಸಿ ಅವರು ಕೂಡ ಒಂದು ಸಮಾಜ ಕಾರ್ಯದಲ್ಲಿ ತೊಡಗಿಸಿ ಆ ಅಂತಹ ಸಮಯದಲ್ಲಿ ಅವರು ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿದರು. ಅದೇ ತರಹ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ಉತ್ತೇಜನ ನೀಡಲು ಅವರಿಗೆಲ್ಲ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಪ್ರಬಂಧಗಳ ಕಾರ್ಯಕ್ರಮ, ಕ್ವಿಜ್ ಕಾರ್ಯಕ್ರಮ ಇವೆಲ್ಲ ಮಕ್ಕಳಿಗೋಸ್ಕರ ಮಾಡಿ ಅವರು ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ಕೂಡ ಉನ್ನತ ಒಂದು ಸ್ಥಾನಕ್ಕೇರಲು ಸಲುವಾಗಿ ಉತ್ತೇಜನ ನೀಡಿ ಇಂತಹ ಸಾಮಾಜಿಕ ಕಾರ್ಯಗಳನ್ನು ಇಡೀ ರಾಯಚೂರು ಜಿಲ್ಲಾದ್ಯಂತ ಮಾಡುತ್ತಾ ಬಂದಿದ್ದಾರೆ. ಇದೇ ಕಾರ್ಯವನ್ನು ಮುಂದುವರಿಸಲು ಇವತ್ತಿನ ದಿನ ತಮ್ಮ ಮುಂದೆ ಒಂದು ಬಾರ್ ಕೌನ್ಸಿಲಿನ ಒಂದು ಎಲೆಕ್ಷನ್ ಸಲುವಾಗಿ ಅವರು ನಿಂತುಕೊಂಡಿದ್ದಾರೆ. ನಾನು ಇವತ್ತಿನ ದಿನ ಹೇಳ್ತಾ ಇದ್ದೇನೆ, ನನ್ನ ಕಡೆಯಿಂದ ಏನು ಕಾರ್ಯ ಮಾಡಲು ಸಾಧ್ಯವೋ ಅವರಿಗೋಸ್ಕರ ನಾನು ಮಾಡುತ್ತೇನೆಂದು ಇವತ್ತಿನ ಒಂದು ಈ ಮಠದಲ್ಲಿ ನಾನು ಒಂದು ಪ್ರತಿಜ್ಞೆಯನ್ನು ಮಾಡುತ್ತೇನೆ. ಹಾಗೆ ದೇವರಲ್ಲಿ ಕೂಡ ಪ್ರಾರ್ಥನಿಸುತ್ತೇನೆ, ಅವರು ಈ ಒಂದು ಎಲೆಕ್ಷನ್ ಅಲ್ಲಿ ಗೆದ್ದೆ ಗೆಲ್ಲ ಗೆದ್ದು ಗೆಲ್ಲುತ್ತಾರೆ ಎಂಬುದು ನಂಬಿಕೆ ನನಗಿದೆ. ಇವತ್ತಿನ ದಿನಗಳಲ್ಲಿ ಜಾತಿ ಜಾತಿಗಳ ಮಧ್ಯೆ ಜಾತಿ ಭೇದ ಭಾವವನ್ನು ಉಂಟು ಮಾಡಿ ಒಬ್ಬರ ಮನಸ್ಸು ಒಬ್ಬರು ನೋಡದ ಹಾಗೆ ಇರುವಂತಹ ಸಮಯದಲ್ಲಿ ಇವತ್ತು h mariyappa hedagibal ಅವರು ತಾವೆಲ್ಲರೂ ಹಿಂದೂ, ಕ್ರೈಸ್ತ, ಮುಸಲ್ಮಾನ ಜಾತಿ ಭೇದ ಭಾವವಿಲ್ಲದೆ ಇಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗಲಿ. ನನ್ನ ಕಡೆಯಿಂದ ಕೂಡ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ನನಗೆ ಇಲ್ಲಿ ಕರೆಸಿ ಗೌರವವನ್ನು ಸಲ್ಲಿಸಿದಂತಹ ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್.
Today Raichur T V, ಸಾಮಾಜಿಕ ನ್ಯಾಯಕ್ಕಾಗಿ.